Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ವಿಷಯ ರಾಜ್ಯ ತುಂಬ ಹೋಗ್ಬೇಕ, ಶೇರ್ ಮಾಡ್ಬೇಕ, ಲೈಕ್ ಮಾಡ್ಬೇಕ, ಇದ ಗೊತ್ತಾಗ್ಬೇಕ. ನಮ್ಮ ಇಲಾಖೆಗಳು ಹೆಂಗ ಅದಾವು, ಯಾವ ರೀತಿ ಏನ್ ಮಾಡತ್ತಾರು, ಇದನ್ನ ಯಾವ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದವ್ರು ಯಾರು ಈ ವಿಷಯಗಳ ಬಗ್ಗೆ ಹೇಳುದಿಲ್ಲ ನಿಮಗ. ಇವತ್ತ ಒಂದ ಇಲಾಖೆ ಮುಂದ್ ಬಂದ್ ನಿಂತ ನಾನು ನಿರ್ಮಿತಿ ಕೇಂದ್ರ ಅಂತ, ಈ ನಿರ್ಮಿತಿ ಕೇಂದ್ರದ ಬಗ್ಗೆ ನಾ ಹೇಳ್ಬೇಕಾಗೈತೆ. ಯಾಕಂದ್ರ ಇದು ಕರ್ನಾಟಕ ಸಂಘಗಳ ನೋಂದಣಿ ಅಧಿನಿಯಮ 1960, 17ನೇ ಕ್ರಮಾಂಕ ಕರ್ನಾಟಕದ ಪ್ರಕಾರ ಇದು ನಮ್ಮ belagavi ಜಿಲ್ಲೆಯ ಈ ನಿರ್ಮಿತಿ ಕೇಂದ್ರ ನಂಬರ್ DR RDS 435 95 96ನೇ ಸಾಲಾಗ ಆ ಒಂದು ಅಂಡರ್ದಾಗ ಇದು ಈ ಬಾಯ್ಲಾ ಅಂಡರ್ದಾಗ ಇದು ನಿರ್ಮಿತಿ ಕೇಂದ್ರ ಕೆಲಸ ಮಾಡ್ಬೇಕು. ಯಾಕಂದ್ರ ಈ ನಿರ್ಮಿತಿ ಕೇಂದ್ರ ಅವಾಗಿನ ಒಂದು ಪ್ರದೀಪ್ ಸಿಂಗ್ ಕರೋಲಾ ಜಿಲ್ಲಾಧಿಕಾರಿ ಇದ್ದಾಗ, ಆಮ್ಯಾಗ ಎಂ ಲಕ್ಷ್ಮೀನಾರಾಯಣ ಇವರು ಚೀಫ್ CEO, ಅವಾಗ DC ಇದ್ದವರು ಪ್ರದೀಪ್ ಸಿಂಗ್ ಕರೋಲಾ, ಇವತ್ತಿಗೆ ಜಿಲ್ಲಾಧಿಕಾರಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕಾರ್ಯದರ್ಶಿಯಾಗಿ, ಜಿಲ್ಲಾಧಿಕಾರಿ ಅಧ್ಯಕ್ಷರಾಗಿ ಇಲ್ಲಿಯ ಪ್ರೊಜೆಕ್ಟರ್ ಡೈರೆಕ್ಟರ್ ಇದು ಎಲ್ಲ ನೋಡ್ತಿರ್ತಾರು. ಯಾಕಂದ್ರ ಈ ಬಾಯ್ಲಾ ಬಹುತೇಕ ನನ್ನ ಅಂದಾಜ್ಲೆ ಇಡೀ ರಾಜ್ಯದಾಗಿನ ನಿರ್ಮಿತಿ ಕೇಂದ್ರದವ್ರು ಯಾರು ಬಾಯ್ಲಾನ ತೆಗ್ದಿಲ್ಲ. ಯಾಕಂದ್ರ ನಮ್ನ ಯಾರು ಕೇಳವ್ರ ಅಂತ ಅವ್ರ ತಲೆಯಾಗಿರ್ತೈತೆ. ಯಾಕಂದ್ರ ಈ ಬಾಯ್ಲಾ ಬಿಟ್ಟ ಏನಾರ ಕೆಲಸ ಮಾಡಿದ್ರೆ ಏನಾಗ್ತೈತೆ ಅನ್ನೋದು ಯಾರು ಇನ್ನ ಮಟ್ಟ ಅವ್ರು ಪ್ರಶ್ನೆ ಮಾಡಕ್ ಹೋಗಿಲ್ಲ. ಮತ್ ಯಾವ ರಾಜಕಾರಣಿ ಆತು ಅಧಿಕಾರಿಗಳು ಆ ಬಾಯ್ಲಾ ತೆಗ್ದ ನೋಡಿಲ್ಲ. ಅದ ಈಗ ಏನೈತಲ್ಲ, ಈ ನಿರ್ಮಿತಿ ಕೇಂದ್ರದವ್ರ ಈ ಬಾಯ್ಲಾ 56 ಪೇಜಿನ ಒಂದು ಬಾಯ್ಲಾ ಇದು ಒಟ್ಟ ಟೋಟಲ್. ಇದ್ರಾಗ ಇವ್ರು ಏನ್ ಮಾಡ್ಬೇಕು ಅಂತ ಐತದ. ಯಾಕಂದ್ರ ಈ ಬಾಯ್ಲಾ ಒಂದು ಲೋ ಕಾಸ್ಟ್ದೊಳಗ ಮನಿಗಳ ಒಂದು ಉತ್ಪಾದನೆ ಸಾಮಾನುಗಳನ್ನ ತಯಾರು ಮಾಡ್ಕ್ಯಾಸ ಇವ್ರ ಕೊಡ್ಬೇಕು ಅನ್ನೋದು ಒಂದ್ ಬಾಯ್ಲಾದಾಗ ಐತಿ. ಮತ್ತೆ ಅವ್ರು ಏನ್ ಮಾಡ್ಬೇಕು ಕಾರ್ಯವ್ಯಾಪ್ತಿನೂ ಐತಿ ಇದ್ರಾಗ, ಎಲ್ಲಾ ಐತಿ ಈ ಬಾಯ್ಲಾದಾಗ. ಅದಕ್ಕ ಈ ನಿರ್ಮಿತಿ ಕೇಂದ್ರದ belagavi ಮತ್ತು ರಾಜ್ಯದ ಎಲ್ಲಾ ನಿರ್ಮಿತಿ ಕೇಂದ್ರದವ್ರ ನೀವ ಏನೇನ್ ಮಾಡತ್ತರಿ, ಎಂತ ಮಾಡತ್ತರಿ ಅನ್ನೋದು ಇಲ್ಲೇ ಐತೆ. ಈಗಾಗಲೇ ಒಂದ್ ಕಂಪ್ಲೇಂಟ್ ನೀವು ಕೊಟ್ಟಿದ್ದಾರೆ, ಇದು ಬೋಗಸ್ ಐತಂತ ಇನ್ನೊಂದ್ ಕಂಪ್ಲೇಂಟ್ ಮಾಡ್ರಿ, ಅದನ್ನ ಮುಗಿಸ್ಕೊಂಡ್ ಕ್ಯಾಸ್ ನಿಮ್ ಮಂತ್ಯಾಕ್ ಬರ್ತೇನೆ ನಾನು. ಇಲ್ಲಿ ಸಂಬಂಧಪಟ್ಟಂತ ನಿರ್ಮಿತಿ ಕೇಂದ್ರದ ಯಾರ್ ಅದಿರ್ಲ, ಯಾರ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇವ್ರಿಗೆ ನಿಮ್ ಬಾಯ್ಲಾ ಓದಕ್ ಆಗ್ಲಿಲ್ಲ ಅಂದ್ರ ಅಥವಾ ನಿಮ್ಮಲ್ಲಿ ಸಿಗುದು ಇಲ್ಲ ಅದ್ ಬಾಯ್ಲಾ, ಎಲ್ಲಾರು ಒಗದಿರ್ತಾರ ಅದನ್ನ. ಅದಕ್ಕ ಈ ಬಾಯ್ಲಾದಾಗ ಏನೈತಿ, ನೀವೇನ್ ಕೆಲಸಗಳು ಮಾಡತ್ತೀರಿ, ಎಲ್ಲೆಲ್ಲಿ ಮಾಡಿದಿರಿ, ಏನ್ ಮಾಡತ್ತೀರಿ ಅನ್ನೋದ ಎಲ್ಲಾ ಐತಿ ಇದ್ರಾಗ. ನೀವ್ ಒಬ್ರ ಹೋಗುದಿಲ್ಲ, ಈ ಬಾಳ್ ಮಂದಿ ಅಧಿಕಾರಿಗಳು ಕರ್ಕೊಂಡ್ ಹೋಗ್ತಾರೆ. ಯಾಕಂದ್ರ ನಿಮ್ಗೆ ಆಡಿಟ್ ಅಂದ್ರುನು ನಿಮ್ ಕಿಸೆದಾಗ ಇರ್ತೈತಿ, CAG ಅಂದ್ರು ಚೀಫ್ ಅಕೌಂಟ್ ಜನರಲ್ ಅಂದ್ರೂ, CAG ಅಂದ್ರೂ ನಿಮ್ಮ ಕಿಸೆದಾಗ ಇರ್ತೈತಿ. ಆದ್ರ Garddi Gammath ಬೆನ್ನ ಹತ್ರ TG ಬಿಡುದಿಲ್ಲ. ಯಾವ್ಯಾವ ಇಲಾಖೆಯಿಂದ ನೀವು ಡಿಪಾಸಿಟ್ ಮಾಡ್ಕೊಳತ್ತೀರಿ ಕೆಲಸ ಮಾಡಾಕ, ಕಾನೂನು ಮೀರಿ ಏನೇನ್ ಮಾಡತ್ತೀರಿ, ಇದು ಕರ್ಮ ನಿಮ್ನ ಎಂದೂ ಬಿಡುದಿಲ್ಲ ನಿರ್ಮಿತಿ ಕೇಂದ್ರದವ್ರ. ಅದಕ್ಕ ಇನ್ನೊಮ್ಮೆ ಬೇಕಾದ್ರೆ ಸಾಧ್ಯ ಆದ್ರೆ ಇನ್ನೊಂದು ಕಂಪ್ಲೇಂಟ್ ಮಾಡ್ರಿ. ಅದನ್ನ ಮುಗಿಸ್ಕೊಂಡ ನಿಮ್ಮ ಆಫೀಸ್ಗೆ ಬರ್ತೇನೆ, ನನ್ಗೆ ಟೈಮ್ ಕೊಡ್ರಿ. ನಿಮ್ಮ ಬಾಯ್ಲಾಕ್ ಕುಂತು ಚರ್ಚೆ ಮಾಡೋನು, ನೀವೇನ್ ಕೆಲಸ ಮಾಡಿದಿರ ಅದ್ನು. ನನ್ ಕಡೆ ಎಲ್ಲಾ ದಾಖಲೆ ಇಲ್ದೆ ಯಾವಾಗೂ ಮಾತಾಡುದಿಲ್ಲ. ಇದಕ್ಕೂ ಈಗ ಫಾಲ್ಸ್ ಕಂಪ್ಲೇಂಟ್ ಕೊಟ್ಟು ಬಿಡ್ರಿ ನೋಡೋಣ. ನಿರ್ಮಿತಿ ಕೇಂದ್ರದವರ, ಯಾರೋ ಒಬ್ಬ ಸಾಮಾನ್ಯ ಪತ್ರಕರ್ತರನ್ನ ಕೂಡ ನೀವ ಮಾತಾಡತ್ತೇನಂತೇಳಿ ಇದನ್ ಮಾಡಿದ್ದ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇದಕ್ಕ ಉತ್ತರ ಕೊಡ್ಬೇಕು. ನನ್ ಮ್ಯಾಗ ಇನ್ನೊಂದ್ ಕಂಪ್ಲೇಂಟ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ.